ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾವು ಜೀವನದ ಪ್ರತಿನಿತ್ಯದಲ್ಲಿ ಗಮನ ಹರಿಸಬೇಕಾದಂತ ಇನ್ನು ಕೆಲವು ಅಂಶಗಳ ಬಗ್ಗೆ ನೋಡೋಣ. ಕಳೆದ ದಿವ್ಯ ಕಲಿಕೆಯಲ್ಲಿ ನಾವು ಕರ್ತವ್ಯದ ಬಗ್ಗೆ ನೋಡಿದ್ವಿ, ಕರ್ತವ್ಯದ ಪ್ರಾಮುಖ್ಯತೆ ಏನು ಅನ್ನೋದನ್ನ ನೋಡಿದ್ವಿ. ಆದ್ರೆ ಕರ್ತವ್ಯವನ್ನು ನಾವು ನಿಭಾಯಿಸೋದಕ್ಕೆ ಶುರು ಮಾಡಿದ ತಕ್ಷಣ ಒಮ್ಮೆಗೆ ಎಲ್ಲ ಕರೆಕ್ಟ್ ಆಗಿ ಪರ್ಫೆಕ್ಷನ್ಸ್ ಆಗಿ ಬಂದ್ಬಿಡತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ತುಂಬಾ ಸಮಯ ಹಿಡಿಯುತ್ತೆ ಅದರಲ್ಲಿ ಒಂದು ಪ್ರಾವೀಣ್ಯತೆಯಿಂದ ಪಡೆಯೋದಕ್ಕೆ, ಯಾವುದೇ ಕೆಲಸ ಆಗ್ಲಿ. ಹಾಗಾಗಿ ಒಮ್ಮೆ ನಾವು ಕರ್ತವ್ಯಗಳೇನು ಅನ್ನೋದನ್ನ ಅರಿತುಕೊಂಡು ಅದರಲ್ಲಿ ನಾವು ಕೆಲಸ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನಿತ್ಯದಲ್ಲಿ ನಾವು ಯಾವ ಅಂಶಗಳ ಮೇಲೆ ಗಮನ ಹರಿಸ್ಕೊಂಡು ಹೋಗಬಹುದು ಅನ್ನೋದನ್ನ ನಾವು ಇವತ್ತು ನೋಡೋಣ. ಎಲ್ಲ ಸರಿ, ನಾವು ಎದುರುಗಡೆ ಇರೋರೇ ನಮ್ಮನ್ನ ಅನಾಲಿಸಿಸ್ ಮಾಡಿ ನಾವು ಮಾಡ್ತಿರೋದು ತಪ್ಪಾ ಸರಿನಾ ಅಂತ ಹೇಳಬೇಕಾದ ಅಗತ್ಯ ಇಲ್ಲ. ನಮ್ಮನ್ನ ನಾವು ಸೆಲ್ಫ್ ಅನಾಲಿಸಿಸ್ ಮಾಡಿ ಕೂಡ ನಾವು ಮಾಡ್ತಿರೋದು ಸರಿನಾ ತಪ್ಪಾ ಏನು ಅನ್ನೋದನ್ನ ಯೋಚಿಸಿ ನೋಡ್ಬೋದು. ಸೆಲ್ಫ್ ಅನಾಲಿಸಿಸ್ ಏನಿದೆ ಜೀವನದಲ್ಲಿ ತುಂಬಾ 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 ಮುಖ್ಯವಾಗಿರೋದು. ಈ ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೇರಣೆ ಎಲ್ಲಿಂದ ಅಂತ ಅಂದ್ರೆ, ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ನಾವು ಶಿಷ್ಯರಲ್ಲಿ ತುಂಬಾ ದಿನದಿಂದ ಕಾಯ್ತಾ ಇದ್ದಂತ ಆ ಸೆಲ್ಫ್ ಅನಾಲಿಸಿಸ್ ಕ್ವಾಲಿಟಿನ ನೋಡೋದಕ್ಕೆ ಶುರು ಮಾಡಿದ್ವಿ. ಸ್ಕೂಲಿಂದ ಬರ್ತಿರುವಾಗ ನಿಧಾನಕ್ಕೆ ಅವನಾಗೆ ಅವನೇ, ಹಾ ತಾನು ಇಲ್ಲಿ ಇದನ್ನ ಇನ್ನೂ ಚೂರು ಬೆಟರ್ ಪ್ರಾಕ್ಟೀಸ್ ಮಾಡಬಹುದು ಅಂತಾನೋ, ಅಥವಾ ಈ ತಪ್ಪನ್ನ ಈ ರೀತಿ ತಿದ್ದುಕೋಬಹುದು ಅಂತಾನೋ, ಅಥವಾ ಇದನ್ನ ಇನ್ನೂ ಚೂರು ಬೆಟರ್ ಮಾಡಬಹುದಿತ್ತು ಅಂತಾನೋ, ಎಕ್ಸಾಮ್ಸ್ಗಳು ನಡೀತಿರುವಾಗಿರಬಹುದು. ಸೊ ಸಣ್ಣ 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 ಕರೆಕ್ಷನ್ಸ್ ಅವನಾಗ ಅವನೇ ಮಾತಾಡ್ತಾ ಮಾತಾಡ್ತಾ ಓಪನ್ ಅಪ್ ಆಗೋದಕ್ಕೆ ಶುರು ಮಾಡ್ದ. ಅದ್ ನಾವು ಮಾತಾಡ್ತಾ ಇದ್ವಿ. ಇದೊಂದು ಕ್ವಾಲಿಟಿ ಬಂದು ಬಿಟ್ರೆ ಲೈಫಲ್ಲಿ ಸೆಲ್ಫ್ ಅನಾಲಿಸಿಸ್, ನಾನ್ ಮಾಡ್ತಿರೋದು ಸರಿನಾ ತಪ್ಪಾ, ತಪ್ಪಾಗಿದ್ರೆ ಇದನ್ನ ತಿದ್ದುಕೊಳ್ಳೋದು ಹೇಗೆ, ಇದನ್ನ ಒಂದು ಅಥವಾ ಮಾಡ್ತಿರೋದು ಸರಿಯಾಗಿದ್ರೆ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ, ಇದೊಂದು ಕ್ವಾಲಿಟಿ ಸೆಲ್ಫ್ ಅನಾಲಿಸಿಸ್ ಅವರಲ್ಲೇ ಬಂದು ಬಿಟ್ರೆ ಸ್ಟಡೀಸ್ ಅಲ್ಲಿ ಇರ್ಬೋದು, ಜೀವನದಲ್ಲಿ ಇರ್ಬೋದು, ಮಾಡ್ತಿರೋ ಯಾವುದೇ ಕೆಲಸದಲ್ಲಿ ಇರ್ಬೋದು, ತುಂಬಾ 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 ಹೆಲ್ಪ್ ಆಗತ್ತೆ. ಅದ್ ನನ್ಗನ್ಸ್ತು, ಹಾ ಈ ವಿಷಯನ ನಾನು ದಿವ್ಯ ಕಲಿಕೆನಲ್ಲೂ ಕೂಡ ಹೇಳ್ಬೋದು ಅಂತ. ಮೊದಲನೇದಾಗಿ ಸೆಲ್ಫ್ ಅನಾಲಿಸಿಸ್, ನಾವು ಏನ್ ಮಾಡ್ತಿದೀವಿ, ಮಾಡ್ತಿರೋದು ಸರಿನಾ ತಪ್ಪಾ ಅನ್ನೋದನ್ನ ನಾವೇ ಅನಾಲಿಸಿಸ್ ಮಾಡಿ ನೋಡ್ಕೋಬಹುದು. ಕೆಲವೊಮ್ಮೆ ಇನ್ನೊಬ್ರು ನಮ್ ತಪ್ಪನ್ನ ಎತ್ತಿ ಹೇಳಿದಾಗ ಫಸ್ಟ್ ಬರೋದೇ ಎಮೋಷನ್ಸ್ಗಳ ಭಂಡಾರ. ಒಂದು ನಮ್ಗ ಅವ್ರು ನಮ್ ತಪ್ಪನ್ನ ಹುಡುಕಿ ಹೇಳಿದ್ರು ಅನ್ನೋ ಕೋಪನೋ, ಇಲ್ಲ ನಮ್ಮಿಂದ ತಪ್ಪಾಯ್ತು ಅನ್ನೋ ಬೇಜಾರು, ಅಥವಾ ನಮ್ ತಪ್ಪನ್ನ ಒಂದು ಹೇಳಿದ್ದಕ್ಕೆ ಹೈಲೈಟ್ ಮಾಡಿ ಹೇಳಿದ್ದಕ್ಕೆ ಒಂದು ರಿಜೆಕ್ಷನ್ಸ್, ಸಾಕಷ್ಟು ಎಮೋಷನ್ಸ್ ಗಳನ್ನ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ. ಮಾಡ್ಬೇಕಾಗಿರೋದು ಏನು? ಸಿಂಪಲ್ ಆಗಿ ತಪ್ಪಾದ್ರೆ ತಪ್ಪನ್ನ ತಿದ್ದುಕೊಳ್ಳೋದು ಇಷ್ಟೇ. ತಪ್ಪ ಆದಾಗ ಆ ತಪ್ಪನ್ನ ತಿದ್ದುಕೊಂಡ್ರೆ ಮುಗಿದೋಯ್ತು. ಅದಕ್ಕೆ ಅಷ್ಟೊಂದು ಎಮೋಷನ್ಸ್ ಅನ್ನ ನಾವು ಅಟ್ಯಾಚ್ ಮಾಡಿ ಎಲ್ಲಾ ಎಮೋಷನ್ಸ್ ನ ರಿಯಾಕ್ಷನ್ಸ್ ಅನ್ನು ತೋರಿಸ್ಬೇಕಾದ ಅಗತ್ಯನೇ ಇಲ್ಲ. ಇನ್ನು ಆ ತಪ್ಪನ್ನ ಅವ್ರು ಹೇಳೋದಕ್ಕಿಂತ ಮುಂಚೆ ನಾವೇ ಅರ್ಥ ಮಾಡ್ಕೋಬಹುದು ಸೆಲ್ಫ್ ಅನಾಲಿಸಿಸ್ ಮಾಡಿದ್ರೆ.
ತಪ್ಪು ಯಾವುದೇ ತಪ್ಪಾಗ್ಲಿ ಒಮ್ಮೆ ತಪ್ಪಾಗತ್ತೆ, ಇಲ್ಲ ಅಂತ ಅನ್ನಲ್ಲ. ಆದ್ರೆ ಎರಡನೇ ಸರಿನೂ ಆ ತಪ್ಪಾಯ್ತು ಅಂತಂದ್ರೆ ನಾವೆಲ್ಲೋ ಒಂದ್ ಕಡೆ ತಪ್ಪುತ್ತಿದೀವಿ ಅಂತ ಅರ್ಥ. ನಮ್ಮಲ್ಲೇ ಏನೋ ಒಂದು ಕರೆಕ್ಷನ್ಸ್ ಆಗ್ಬೇಕಾಗಿದೆ ಅಂತ ಅರ್ಥ. ಕೆಲವು ವರ್ಷಗಳ ಹಿಂದೆ ನಾನು ಯಾವುದೋ ಒಂದು ವಿಡಿಯೋದಲ್ಲಿ, ನನ್ಗೆ ಇವಾಗ ಎಕ್ಸಾಕ್ಟ್ಲಿ ಯಾವ ವಿಡಿಯೋ ಅಂತ ನೆನಪಿಲ್ಲ, ಯಾರೋ ಒಬ್ರು ಮಾತಲ್ಲಿ ಅದನ್ನ ಒಂದು ಸ್ಟೋರಿನ ಎಕ್ಸ್ಪ್ಲೇನ್ ಮಾಡಿದ್ದನ್ನ ಕೇಳಿದೆ. ಒಬ್ರು ಫುಲ್ ಸ್ಟ್ರಾಂಗ್ ಇರೋ ಪೈಲ್ವಾನ್ ಇದ್ರಂತೆ, ಪಕ್ಕದಲ್ಲಿ ಇರೋರು ಯಾರೋ ಒಬ್ರು ಅವ್ರ ಹೊಟ್ಟೆಗೆ ಹಿಂಗ್ ಸುಮ್ನೆ ಜಸ್ಟ್ ಒಂದು ಹಿಂಗ್ ಪಂಚ್ ಕೊಟ್ರಂತೆ. ಇದು ಪಂಚ್ ಕೊಡೋದು ಹೊಡೆದಾಡೋ ಇಂಟೆನ್ಷನ್ ಇಂದ ಅಲ್ಲ, ಜಸ್ಟ್ ಈ ಸ್ಟೋರಿನ ಅದ್ರದ ಇಂಪಾರ್ಟೆನ್ಸ್ ಅನ್ನ ಅರ್ಥ ಮಾಡ್ಸಕ್ಕೆ ಜಸ್ಟ್ ಒಂದು ಸ್ಮಾಲ್ ಸ್ಟೋರಿನ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದಷ್ಟೇ. ಯಾರಿಗೂ ಅದನ್ನ ಪಂಚ್ ಮಾಡಿ ಅರ್ಥ ಮಾಡಿಸ್ಬೇಡಿ ದಯವಿಟ್ಟು. ಸೊ ಪಕ್ಕದಲ್ಲಿ ಇರೋರು ಒಂದು ಪಂಚ್ ಮಾಡಿದಾಗ ಅವ್ರಿಗೆ ನೋವಾಯ್ತಂತೆ, ಹಾ ಅಂತ ಹೊಟ್ಟೆ ಹಿಡ್ಕೊಂಡ್ರಂತೆ. ನೆಕ್ಸ್ಟ್ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಅವರು ಇನ್ನೊಮ್ಮೆ ಪಂಚ್ ಮಾಡಿದ್ರಂತೆ. ಆಗ ಪಂಚ್ ಮಾಡಿದವ್ರ ಕೈ ನೋವಾಯ್ತಂತೆ. ಯಾಕೆಂದ್ರೆ ಇವರು ಪೈಲ್ವಾನ್ ಇದ್ರಲ್ಲ, ಹೊಟ್ಟೆನ ಫುಲ್ ಸ್ಟಿಫ್ ಆಗಿ ಒಂದು ಕೋರ್ ಸ್ಟಿಫ್ ಮಾಡ್ತಾರಲ್ಲ, ಆ ತರ ಗಟ್ಟಿ ಮಾಡಿದ್ರಂತೆ. ಯಾರು ಪಂಚ್ ಮಾಡಿದ್ರು ಅವ್ರಿಗೇನೆ ನೋವಾಯ್ತಂತೆ. ಈ ಸ್ಟೋರಿನ ಇದ್ರಲ್ಲಿ ನಾವು ಪಂಚ್ ಮಾಡೋದನ್ನೆಲ್ಲ ಕಲಿಬೇಕಾಗಿರೋದು ಏನು? ಫಸ್ಟ್ ಟೈಮ್ ಆ ಪಂಚ್ ಬಂದಾಗ ಇವರು ಪ್ರಿಪೇರ್ಡ್ ಇರ್ಲಿಲ್ಲ. ಯಾಕೆಂದ್ರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದ್ದಾಗಿತ್ತು, ಕಲ್ಪನೆ ಕೂಡ ಇರ್ಲಿಲ್ಲ ಎದುರುಗಡೆಯಿಂದ ಏನ್ ಸಿಚುವೇಶನ್ಸ್ ಬರತ್ತೆ ಅನ್ನೋದು. ಆ ಟೈಮಲ್ಲಿ ಒಮ್ಮೆ ಕಕ್ಕಬಿಕ್ಕಿ ಆಗೋದು, ತಪ್ಪುಗಳಾಗೋದು, ಅಥವಾ ನಮ್ಗೆ ನೋವಾಗೋದು, ಜೀವನದಲ್ಲಿ ನಮ್ಗೆ ನೋವಾಗೋದೇ ಇರ್ಬೋದು, ಅಥವಾ ಸಿಚುವೇಶನ್ಸ್ಗಳು ಹೇಗೆ ರಿಯಾಕ್ಟ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ನಾವು ಮಾಡೋ ತಪ್ಪುಗಳಾಗಿರ್ಬೋದು, ಆಗತ್ತೆ ಕೆಲವೊಮ್ಮೆ. ಯಾಕೆಂದ್ರೆ ಅದಕ್ಕೆ ನಾವು ಪ್ರಿಪೇರ್ಡ್ ಇರಲ್ಲ ನೋಡಿ, ಅನಿರೀಕ್ಷಿತವಾಗಿ ಆಗುವಂಥದ್ದು ಅದು ಒಮ್ಮೆ ಆಗುವಂಥದ್ದು. ಆದ್ರೆ ಎರಡನೇ ಸಾರಿ ಪಂಚ್ ಮಾಡಿದಾಗ್ಲೂ ನಾವು ನೋವು ತಿಂದ್ವಿ ಅಂತ ಅಂದ್ರೆ ಖಂಡಿತವಾಗಿಯೂ ಕೂಡ ನಮ್ದೇ ತಪ್ಪು. ಯಾಕೆಂದ್ರೆ ಅದರಿಂದ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದನ್ನ ನಾವು ಕಲ್ತಿಲ್ಲ ಅಂತ ಅರ್ಥ. ತಪ್ಪು ಎರಡನೇ ಸರಿ ಆಗ್ಬಾರ್ದು ನಮ್ಮಿಂದ. ತಪ್ಪನ್ನ ಆದಷ್ಟು ನಾವು ಎರಡನೇ ಸರಿ ಆಗದಿರೋ ಹಾಗೆ ನಮ್ಮನ್ನ ನಾವು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನ ಕಲಿಬೇಕು. ನಾವು ಸುತ್ತಲಿರೋರ ತಪ್ಪನ್ನೆಲ್ಲ ತಿದ್ದೋದ್ರಲ್ಲಿ ಬ್ಯುಸಿ ಇರ್ತೀವಿ, ಆದ್ರೆ ನಮ್ಮನ್ನ ನಾವು ಅದಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಸಿಚುಯೇಷನ್ಸ್ಗೆ ಅನ್ನೋದನ್ನ ಎಲ್ಲ ಒಂದ್ ಕಡೆ ಮರ್ತು ಬಿಡ್ತೀವಿ. ಸುತ್ತಲಿರೋರ್ ತಪ್ಪನ್ನ ನಾವು ಅವರೇ ಈಗ ಒಂದ್ ವೇಳೆ ಅವರಾಗೆ ಹಾ ಇದ್ ನನ್ ತಪ್ಪನ್ನ ನಾನು ತಿದ್ಕೊಳಕ್ ಬಯಸ್ತೀನಿ ಅಂತ ಬಂದಾಗ ನಾವು ತಿದ್ದಬಹುದೇ ಹೊರತು ನಾವಾಗ ನಾವು ಯಾರನ್ನು ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಆಗಲ್ಲ. ಅವರೇ ಅದನ್ನ ಬದಲಾವಣೆ ತಂದ್ಕೋಬೇಕು ಅನ್ನೋ ಮನ್ಸು ಮಾಡೋವರೆಗೂ, ಅಥವಾ ನಾವು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇದ್ದಾಗ ಅದ್ ನಮ್ಮ ಕರ್ತವ್ಯ ಆದಾಗ ನಾವು ಸುತ್ತಲಿರೋ ತಪ್ಪುಗಳನ್ನು ತಿದ್ದೋ ಪ್ರಯತ್ನ ಖಂಡಿತವಾಗಿಯೂ ಕೂಡ ಮಾಡ್ಬೋದು. ಆದ್ರೆ ಇನ್ನಿತರ ವಿಷಯಗಳ ಬಂದಾಗ ಸಾಕಷ್ಟು ಸರಿ ನಮ್ಮನ್ನ ನಾವು ಸೆಕೆಂಡ್ ಟೈಮ್ ಅದಕ್ಕೆ ಒಂದು ಬಲಿಯಾಗದ ಹಾಗೆ ಪ್ರಿಪೇರ್ ಮಾಡ್ಕೋಬೇಕು. ಯಾರೋ ಒಬ್ರು ನಮ್ಗೆ ಒಮ್ಮೆ ನೋವು ಮಾಡಿದ್ರು, ಎರಡನೇ ಸರಿ ನೋವು ನೀವು ತಿಂದ್ರಿ ಅಂತಂದ್ರೆ ನೀವು ಇನ್ನೂ ಸ್ಟ್ರಾಂಗ್ ಆಗ್ಲಿಲ್ಲ ಅಂತ ಅರ್ಥ. ನಿಮ್ಮಲ್ಲೇ ಎಲ್ಲೋ ಸ್ಟ್ರಾಂಗ್ ಆಗ್ಬೇಕಾದ್ದು ಇನ್ನೂ ಬಾಕಿ ಇದೆ ಅಂತ ಅರ್ಥ. ನಮ್ಮನ್ನ ನಾವು ಪ್ರಿಪೇರ್ ಮಾಡ್ಕೊಳ್ಳೋಣ, ತಪ್ಪನ್ನ ತಿದ್ದುಕೊಳ್ಳೋಣ, ಸರಿ ಇರೋದನ್ನ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋಣ. ಲೈಫಲ್ಲಿ ನಾವು ಮಾಡ್ಬೇಕಾಗಿರೋದಿಷ್ಟೇ. ಸೋ ಮೆನಿ ಎಮೋಷನ್ಸ್ ಎಲ್ಲಾನು ತಂದು ಅಲ್ಲಿ ತುಂಬಿಸಿ ಸಿಚುವೇಶನ್ಸ್ ಅನ್ನ ಇನ್ನೂ ಕಾಂಪ್ಲೆಕ್ಸ್ ಮಾಡ್ಕೊಂಡು ಮಾಡ್ಬೇಕಾಗಿರೋದೇನು ತಪ್ಪನ್ನ ತಿದ್ಕೊಳ್ಳೋದು, ಅದನ್ನ ಬಿಟ್ಟು ಮಿಕ್ಕಿರೋ ಎಲ್ಲ ಎಮೋಷನಲ್ ಟ್ರಾಮಾಸ್ನ ಮಾಡೋದ್ರ ಬದಲು ತಪ್ಪನ್ನ ತಿದ್ದುಕೊಂಡ್ರೆ ಮುಗೀತು, ಅಥವಾ ಸರಿ ಮಾಡ್ತಿರೋದನ್ನ ಇನ್ನೂ ಬೆಟರ್ ಆಗಿ ಇಂಪ್ರೂವೈಸ್ ಮಾಡ್ಕೊಂಡ್ರೆ ಮುಗೀತು. ಲೈಫು ಸಿಂಪಲ್ ಆಗಿ ತಾನಾಗಿನೇ ಒಂದು ಬೆಟರ್ ವೇಗೆ ಹೋಗ್ತಾ ಹೋಗುತ್ತೆ. ನೆನಪಿರ್ಲಿ, ಮಾಡಿರೋ ತಪ್ಪು ಯಾವ ಕಾರಣಕ್ಕೂ ಕೂಡ ರಿಪೀಟ್ ಆಗ್ಬಾರ್ದು. ಅದು ನೀವು ತಿಂದಿರೋ ನೋವೇ ಆಗಿರ್ಬಹುದು, ಅಥವಾ ಎಲ್ಲೋ ಕೋಪದಲ್ಲಿ ತಾಳ್ಮೆ ಕಳ್ಕೊಂಡಿದ್ದೇ ಆಗಿರ್ಬಹುದು, ಅಥವಾ ಮಾಡಿರೋ ಇನ್ಯಾವುದೋ ತಪ್ಪುಗಳಿರ್ಬಹುದು. ಯಾವುದೇ ಸಿಚುವೇಶನ್ಸ್ ಅಲ್ಲಿ ಜೀವನದಲ್ಲಿ ಹಲವಾರು ಸಿಚುವೇಶನ್ಸ್ಗಳು ಬರುತ್ತೆ. ನಾವು ದಿನನಿತ್ಯ ಮಾಡೋ ಪಾತ್ರೆ ತೊಳೆಯೋ, ಬಟ್ಟೆ ತೊಳೆಯೋ ಅಥವಾ ಒಂದು ಕಸ ಗುಡಿಸಿ ಒರೆಸೋ ಕೆಲಸದಲ್ಲೂ ಕೂಡ ಇಂಪ್ರೂವೈಸೇಷನ್ಗೆ ಅವಕಾಶ ಇರುತ್ತೆ. ಇಂಪ್ರೂವೈಸೇಷನ್ ದೊಡ್ಡ ದೊಡ್ಡದ್ರಲ್ಲೇ ಆಗ್ಬೇಕು ಅಂತಿಲ್ಲ, ನಾವು ಆಡೋ ಮಾತುಗಳಲ್ಲಿ ಇಂಪ್ರೂವೈಸೇಷನ್ಗೆ ಅವಕಾಶ ಇರುತ್ತೆ. ಎಷ್ಟೊಂದು ವಿಷಯಗಳಲ್ಲಿ ನಾವು ಇನ್ನೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ತಾ ಇರ್ಬೋದು. ನಿತ್ಯ ಜೀವನದಲ್ಲಿ ನಮ್ಮನ್ನು ನಾವು ಇನ್ನೂ ಬೆಟರ್ ಆಗಿಸ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳಿದೆ. ನಾವು ಮಾಡೋ ಪ್ರತಿ ಕೆಲಸದಲ್ಲಿ, ನಾವು ಮಾಡೋ ಪ್ರತಿ ಮಾತಲ್ಲಿ small small corrections, small small improvements add ಆಗ್ತಾ ಹೋದ್ರೆ, ಅಥವಾ ಮಕ್ಕಳಲ್ಲೂ ಕೂಡ ನಾವು ಇದೇ ಸೆಲ್ಫ್ ಅನಾಲಿಸಿಸ್ ನ ಬೆಳೆಸ್ತಾ ಹೋದ್ರೆ, ಹಾ ಎಲ್ಲಿ ತಪ್ಪಾಯ್ತು ಇದನ್ನ ತಿದ್ಕೋಬೇಕು, ಹಾ ಇದು ಸರಿ ಇದೆ, ಇದನ್ನ ಇನ್ನೂ ಬೆಟರ್ ಹೇಗ್ ಮಾಡ್ಬೇಕು, ಬರೇ ಬರೆಯೋ ಆನ್ಸರ್ ಅಲ್ಲಿ ಮಾತ್ರನೇ ಅಲ್ಲ, ಜೀವನದ ಪ್ರತಿ ಹಂತದಲ್ಲೂ ಕೂಡ, ಪ್ರತಿ ನಡವಳಿಕೆಯಲ್ಲೂ ಕೂಡ, ಮಾಡೋ ಪ್ರತಿ ಕೆಲಸದಲ್ಲೂ ಕೂಡ ಆ ಒಂದು ಆಟಿಟ್ಯೂಡ್, ಆ ಒಂದು ಅಭ್ಯಾಸ ಬಂದು ಬಿಟ್ರೆ ಜೀವನ ನಿಜಕ್ಕೂ ಕೂಡ ಬ್ಯೂಟಿಫುಲ್ ಆಗ್ತಾ ಹೋಗುತ್ತೆ. ಎಮೋಷನ್ಸ್ಗಳು ಬೇಡವೇ ಬೇಡ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಆ ಎಮೋಷನ್ಸ್ಗಳ ಭರದಲ್ಲಿ ಮಾಡ್ಬೇಕಾಗಿರೋ ನಾವು ತಪ್ಪನ್ನ ತಿದ್ದುಕೋಬೇಕಾಗಿರೋದನ್ನ ಮರೆಯೋದ್ ಬೇಡ. ತಪ್ಪಾಗಿದ್ರೆ ತಿದ್ದುಕೊಳ್ಳೋಣ, ಸರಿ ಇರೋದನ್ನ ಇನ್ನೂ ಬೆಟರ್ ಆಗಿಸ್ಕೊಂಡು ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಮುಂದಕ್ಕೆ ಸಾಗೋಣ. ಇವತ್ತಿನ ದಿವ್ಯ ಕಲಿಕೆನಲ್ಲಿ ಇಷ್ಟೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆಯ ಜೊತೆಗೆ. ಧನ್ಯವಾದಗಳು.